ನೀವು ದಿನವೂ ಪೂಜೆ ಮಾಡ್ತೀರಾ? ಆದರೆ ಗಂಟೆ ಯಾವಾಗ ಹೊಡೆಯಬೇಕು, ಯಾವಾಗ ಹೊಡೆಯಬಾರದು ಅನ್ನೋದನ್ನು ತಪ್ಪಾಗಿ ಮಾಡ್ತಿರಬಹುದು. ಇದು ಬರೀ ಧ್ವನಿಯಲ್ಲ, ದೇವರನ್ನು ಆಮಂತ್ರಣ ಮಾಡುವ ಶಕ್ತಿ. ಒಂದು ತಪ್ಪು ಸಮಯದಲ್ಲಿ ಗಂಟೆ ಹೊಡೆದರೆ ನಕಾರಾತ್ಮಕ ಶಕ್ತಿ ಮನೆ ಮಾಡಬಹುದು ಅನ್ನೋದು ಶಾಸ್ತ್ರದ ಎಚ್ಚರಿಕೆ. ಇಂದು ನಾವು ತಿಳಿಯೋಣ ಶಾಸ್ತ್ರೋಕ್ತವಾಗಿ ಗಂಟೆ ಯಾವಾಗ ಹೊಡೆಯಬೇಕು ಮತ್ತು ಯಾವ ಸಮಯದಲ್ಲಿ ಹೊಡೆಯಬಾರದು. ಗಂಟೆ ಯಾವ ಹೊತ್ತಿಗೆ ಹೊಡೆಯಬೇಕು? 5 ಪ್ರಮುಖ ಸಮಯಗಳು. 1. ಪೂಜೆಗೆ ಮೊದಲು ಬೆಳಿಗ್ಗೆ. ದೇಗುಲ ಅಥವಾ ಮನೆಯ ಪೂಜೆಗೆ ಮೊದಲು ಗಂಟೆ ಹೊಡೆಯುವುದು ಶುದ್ಧೀಕರಣ ಮತ್ತು ದೈವಿಕ ಶಕ್ತಿಗೆ ಆಹ್ವಾನ ತರುವ ಸಂಕೇತ. 2. ಸಂಜೆಯ ಪೂಜೆಯಲ್ಲಿ. ಸಂಜೆ 6ರಿಂದ 7ರ ನಡುವೆ ದೇವರ ಪೂಜೆಗೆ ಮೊದಲು ಗಂಟೆ ಹೊಡೆಯುವುದು ಶ್ರೇಷ್ಠ. ಇದು ಮನೆಯ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತದೆ. 3. ದೀಪಾರಾಧನೆ ಸಮಯದಲ್ಲಿ. ದೀಪ ಬೆಳಗಿಸುವಾಗ ಅಥವಾ ಆರತಿಯ ಸಮಯದಲ್ಲಿ ಗಂಟೆ ಹೊಡೆಯುವುದು ಶ್ರೇಷ್ಠ. ಇದು ಮನಸ್ಸನ್ನು ಏಕಾಗ್ರಗೊಳಿಸುತ್ತದೆ. 4. ಮಂಗಳ ದೋಷ ಅಥವಾ ಹವನ ಸಮಯದಲ್ಲಿ. ಹೋಮ ಅಥವಾ ಹವನ ನಡೆಯುತ್ತಿರುವಾಗ ಗಂಟೆಯ ನಾದವು ಮಹತ್ವಪೂರ್ಣ. 5. ಉತ್ಸವಗಳ ವೇಳೆ. ವಿಶಿಷ್ಟ ದೇವಾಲಯ ಅಥವಾ ಮನೆಯ ಉತ್ಸವಗಳಲ್ಲಿ ಗಂಟೆ ಹೊಡೆಯುವುದು ಧರ್ಮ ಮತ್ತು ಸಂಪ್ರದಾಯದ ಭಾಗ. ಗಂಟೆ ಯಾವ ಹೊತ್ತಿಗೆ ಹೊಡೆಯಬಾರದು? 5 ಸಮಯಗಳು. ಇವುಗಳನ್ನು ನೋಡೋಕ್ಕಿಂತ ಮುಂಚೆ ನೀವು ನಮ್ಮ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. 1. ರಾತ್ರಿ 9 ಗಂಟೆಯ ನಂತರ. ರಾತ್ರಿ ದೇವತೆಗಳು ವಿಶ್ರಾಂತಿಯಲ್ಲಿ ಇರುತ್ತಾರೆ ಎಂಬ ನಂಬಿಕೆಯಿಂದ ಗಂಟೆ ಹೊಡೆಯುವುದನ್ನು ತಪ್ಪಿಸಬೇಕು. 2. ಅಮಾವಾಸ್ಯೆಯ ರಾತ್ರಿ. ಅಮಾವಾಸ್ಯೆಯ ದಿನದ ರಾತ್ರಿ ಗಂಟೆ ಹೊಡೆಯುವ ಶಾಸ್ತ್ರವಿದೆ. ಇದು ನಕಾರಾತ್ಮಕ ಶಕ್ತಿಗೆ ಆಹ್ವಾನವಾಗಬಹುದು. 3. ಮೃತ್ಯು ಅಥವಾ ಶೋಕ ಸಂದರ್ಭ. ಮನೆಯಲ್ಲಿ ಯಾರಾದರೂ ಮೃತರಾಗಿದ್ದರೆ 10 ದಿನ ಗಂಟೆ ಹೊಡೆಯಬಾರದು. ಇದು ಆಸ್ತಿಕ ಶ್ರದ್ಧೆಗೆ ವಿರುದ್ಧ. 4. ರಾಹುಕಾಲ, ಗುಳಿಕ ಕಾಲ. ಇವು ಅನಾನುಕೂಲ ಸಮಯಗಳು. ಈ ಸಮಯದಲ್ಲಿ ಪವಿತ್ರ ಧ್ವನಿಗಳನ್ನು ಮಾಡುವುದು ಸಲಹೆ ಆಗಿರುವುದಿಲ್ಲ. 5. ಮಧ್ಯರಾತ್ರಿ 12ರಿಂದ 3. ಈ ಸಮಯ ಅಪಶಕುನ ಕಾಲ ಎಂದು ಪರಿಗಣಿಸಲಾಗುತ್ತದೆ. ಧಾರ್ಮಿಕ ಧ್ವನಿಗಳು ತೀವ್ರವಾಗಿ ತಪ್ಪಿಸಬೇಕು. ಇಂಥದೇ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Angel yubha kannadati ಚಾನಲನ್ನು ಮರಿದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ. ಮತ್ತು ಇಂತಹ ಉಪಯುಕ್ತ ಮಾಹಿತಿಗಳನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಅವರು ಇಂತಹ ಮಾಹಿತಿಗಳು ತಿಳಿದುಕೊಳ್ಳಲಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.